ನಮಃ. ಓಂ ಶೇಷಾದ್ರಿನಿಲಯಾಯ ನಮಃ. ಓಂ ದೇವಾಯ ನಮಃ. ಓಂ ಕೇಶವಾಯ ನಮಃ. ಓಂ
ಪ್ರತಿ ಶ್ರಾವಣ ಶನಿವಾರದಲ್ಲೂ ವಿಶೇಷವಾಗಿ ಪೂಜೆ, ಅಲಂಕಾರ, ಅನ್ನದಾನ, ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತೀವಿ.
ಸಚ್ಚಿದಾನಂದ ದ್ವಿತೀಯೋಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ.
25ನೇ ವರ್ಷದ ಶ್ರಾವಣ ಪುಷ್ಕರ ಪೂಜಾ ಕೈಂಕರ್ಯಗಳು. ಹರತು ಮೇ ತಮಃ.
ಪೀಡಾಂ ಹರತು ರೇ ತಮಃ.
ಓಂ ನಮಃ ಸೂರ್ಯಾಯ.
ಓಂ ನಮೋ ಸೂರ್ಯಾಯ.
ಚಂದ್ರಾಯ.
ಚಂದ್ರ.
ಭಗವಂತನ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ.
ಶ್ರಾವಣ ಶನಿವಾರ ಅಂತಂದ್ರೆ ಹಿಂದೂಗಳ ಪಾಲಿಗೆ ಶ್ರೇಷ್ಠವಾದಂತಹ ಮಾಸ, ಸಾಲು ಸಾಲು ಹಬ್ಬಗಳ ಮಾಸ. ವಿಶೇಷವಾಗಿ ಶನಿವಾರದಂದು ವಿಷ್ಣುವಿನ ದರ್ಶನವನ್ನ ಪಡೆದುಕೊಂಡ್ರೆ ಆ ಭಗವಂತ ಎಲ್ಲರಿಗೂ ಒಳಿತು ಮಾಡ್ತಾನೆ ಎಂಬಂತಹ ಪ್ರತೀತಿ ಶ್ರಾವಣ ಶನಿವಾರಗಳಲ್ಲಿ ನಮ್ಮ ಹಿರಿಯರು ಕೂಡ ಅಂದು ವಿಶೇಷವಾಗಿ ದೇವಾಲಯಗಳಿಗೆ ತೆರಳಿ ಭಗವಂತನ ದರ್ಶನವನ್ನ ಪಡೆದುಕೊಂಡು ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಾರೆ. ಅಂತೆಯೇ ಮೂರನೇ ಶ್ರಾವಣ ಶನಿವಾರದಂದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ದೊಮ್ಮಸಂದ್ರದಿಂದ ವರ್ತೂರು ರಸ್ತೆಯಲ್ಲಿರುವಂತಹ ಮಾವಿನಕೆರೆಯ ಆ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಇಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಶನೇಶ್ವರ ಸ್ವಾಮಿ, ಹಾಗೆಯೇ ಬೃಹದಾಕಾರದಲ್ಲಿರುವಂತಹ ಆಂಜನೇಯ ಸ್ವಾಮಿ, ಶಿವನ ವಿಗ್ರಹ, ಸಾಯಿಬಾಬಾ ಮಂದಿರ, ಹೀಗೆ ದೇವಾಲಯಗಳ ಸಮುಚ್ಚಯವನ್ನೇ ಹೊಂದಿರತಕ್ಕಂತಹ ಕಳೆದ 25 ವರ್ಷಗಳಿಂದಲೂ ಕೂಡ ಇದೊಂದು ಹಿಂದೂ ಆಧ್ಯಾತ್ಮಿಕ ಕೇಂದ್ರ ಆಗಿರುವಂತಹ, ನಿತ್ಯವೂ ಅನ್ನ ದಾಸೋಹ ನಡೆಯುವಂತಹ ಕೇಂದ್ರವೂ ಆಗಿ ಮಾರ್ಪಟ್ಟಿರುವಂತಹ ಈ ಒಂದು ಕ್ಷೇತ್ರದಲ್ಲಿ ಇಂದು ಶ್ರಾವಣ ಶನಿವಾರದ ಅಂಗವಾಗಿ ವಿಶೇಷವಾಗಿ ಎಲ್ಲ ದೇವರುಗಳಿಗೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿತ್ತು. ಈ ಒಂದು ಆಡಳಿತ ಮಂಡಳಿಯ ಕಾರ್ಯದರ್ಶಿ ಆಗಿರುವಂತಹ ವಕೀಲರು ಆಗಿರುವಂತಹ ಸಂಪತ್ರವರು, ಹಾಗೆಯೇ ಲಿಂಗರಾಜಪ್ಪ, ಜಯಪ್ರಸಾದ್, ಕೃಷ್ಣಮೂರ್ತಿ ಹಾಗೂ ದೊಮ್ಮಸಂದ್ರದ ಧನ್ರಾಜ್ ಮುಂತಾದವರು ಈ ಒಂದು ಆಡಳಿತ ಮಂಡಳಿಯ ಸದಸ್ಯರುಗಳು ಮತ್ತು ಅತಿ ಮುಖ್ಯವಾಗಿ ಈ ದೇಗುಲಗಳನ್ನ ನಿರ್ವಹಣೆ ಮಾಡ್ತಾ ಇರುವಂತವರು. ಇಂದು ವಿಶೇಷವಾಗಿ ಶ್ರಾವಣ ಶನಿವಾರದ ಪ್ರಯುಕ್ತ ಹೇಗೆಲ್ಲ ಅಲಂಕಾರವನ್ನ ಮಾಡಲಾಗಿತ್ತು ಮತ್ತು ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಿದ್ರು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಮಃ. ಓಂ ಶೇಷಾದ್ರಿನಿಲಯಾಯ ನಮಃ. ಓಂ ದೇವಾಯ ನಮಃ. ಓಂ ಕೇಶವಾಯ ನಮಃ. ಓಂ ಮಧುಸೂದನಾಯ ನಮಃ. ಓಂ ನಾರಾಯಣೇ ನಮಃ. ಓಂ ಧನಾರ್ಚನಸಮುತ್ಸುಕಾಯ ನಮಃ. ಓಂ ಘನಸಾರಸನ್ಮಧ್ಯಕಸ್ತೂರಿ ತಿಲಕೋಜ್ವಲಾಯ ಮತೆ ನಮಃ. ಓಂ ದೋರ್ದಂಡವಿಕ್ರಮಾಯ ನಮಃ. ಓಂ ನಮಃ. ಓಂ ಶ್ರೀ ಭೂನೀಳಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸರ್ವಭೂತಹಿತಪ್ರದಾಯೇ ನಮಃ. ಓಂ ಶ್ರದ್ಧಾಯೇ ನಮಃ. ಓಂ ಆಲಯಾಯೇ ನಮಃ. ಓಂ ಪದ್ಮಾಯೇ ನಮಃ. ಓಂ ಶುಚಯೇ ನಮಃ. ಓಂ ಲಕ್ಷ್ಮ್ಯೈ ನಮಃ. ಓಂ ನಿತ್ಯಪುಷ್ಟಾಯೇ ನಮಃ. ಓಂ ಯೇ ನಮಃ. ಓಂ ಕಮಲಾಯೇ नमः। ॐ कान्तायै नमः। ॐ कामाख्यै नमः। दीप्तायै नमः। ॐ लोकशोकविनाशिन्यै नमः। ॐ धर्मनिलयायै नमः। ॐ नमः।
ಪಾಲಿಸಿತ್ತದೇನಃ ನಾಮಾನಕೃತಾಸ್ತೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತು
पुण्यगन्धायै नमः। ॐ विश्वकर्मायै नमः। कृपादायिन्यै नमः। ॐ प्रभायै नमः। चन्द्रवदनायै नमः। जगन्यै नमः। ॐ तुष्टये नमः। ॐ दारिद्र्यनाशिन्यै नमः।
ನೀನಾ ತಸ್ಯ ಸರಾಧಭ್ಯ ನಮೋ ನಮಃ.
ॐ सिद्धये नमः। ॐ दैन्यमोच्यायै नमः।
ಸಮಸ್ತ ಸಕಲಾನಿ ಭವಂತು.
ॐ शुभप्रदायै नमः। ॐ प्रभवे नमः।
ಭ್ಯ ನಮಃ.
ॐ रत्नोदयायै नमः।
ತಸ್ಯ ಗೋತ್ರೋ ಭೋಸ್ಯ ಪಸ್ಪಿಂಡ್ಲ ಗೋತ್ರೋ ಭೋಸ್ಯ ನಾರಾಯಣ ರೆಡ್ಡಿ ನಮಸ್ಯ ಮಂಜುಳಾ ನಮ್ಯಃ
ॐ जयायै नमः। ॐ मङ्गलायै नमः। ॐ विष्णुनमोभिः व्यशेम देवहितं यदायुः। त्वमेवारम् अवधातारम् अवधातारम् अवानोचार पुरस्तात् अवोत्तरात्तात् अवादरात्तात् त्वं सच्चिदानन्दाद्वितीयोऽसि। त्वं सर्वं जगदिदं त्वत्तो जायते, सर्वं जगदिदं त्वत्तस्तिष्ठति, सर्वं जगदिदं त्वयि प्रत्येति। त्वं भूमिरापो नलो नीलो नभः, त्वं चत्वारि वाक्पदानि जायन्ति नित्यम्। त्वं ब्रह्मा त्वं विष्णु त्वं रुद्रत्वम् इन्द्रत्वं सूर्यत्वं चन्द्रमा त्वं ब्रह्म पूर्वमुच्चार्य वरुणादीं तदनन्तर्हितं कालेन रुद्रम् एतत्तव मनुस्वरूपम्।
ಮಹದೇವಪುರ ವಿಧಾನಸಭಾ ಕ್ಷೇತ್ರ ಮತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮಧ್ಯಭಾಗದಲ್ಲಿ ಅಂದ್ರೆ ದೊಮ್ಮಸಂದ್ರದಿಂದ ವರ್ತೂರಿಗೆ ಹೋಗುವಂತ ರಸ್ತೆಯ ಮಾವಿನ ಕೆರೆಯ ಆ ಕೆರೆಯ ಅಂಗಳದಲ್ಲಿ ಇರುವಂತಹ ಶ್ರೀ ಶನೇಶ್ವರ ಸ್ವಾಮಿ ದೇಗುಲ, ಹಾಗೆ ನವಗ್ರಹಗಳು, ಹಾಗೆ ಆಂಜನೇಯ ಸ್ವಾಮಿಯ ಬೃಹದಾಕಾರದಾದಂತಹ ಈ ಒಂದು ಪ್ರತಿಮೆ, ಶಿವನ ಪ್ರತಿಮೆ, ಸಾಯಿಬಾಬಾ ಮಂದಿರ, ಶನಿಮಾತ್ಮ ಸ್ವಾಮಿ, ಹೀಗೆ ಇಲ್ಲಿ ಸಾಲು ಸಾಲು ದೇವರುಗಳನ್ನ ಕಣ್ತುಂಬಿಕೊಳ್ಳಬಹುದು. ಈ ಭಗವಂತ ವಿಶೇಷವಾಗಿ ಕಂಗೊಳಿಸುತ್ತಾನೆ. ಎಲ್ಲ ದೇವರುಗಳಿಗೂ ಶ್ರಾವಣ ಶನಿವಾರದ ಪ್ರಯುಕ್ತ ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿತ್ತು. ಈ ಒಂದು ದೇಗುಲದ ಆಡಳಿತ ಮಂಡಳಿಯ ಮುಖಂಡರುಗಳು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹರತು ಮೇ ತಮಃ.
ಪೀಡಾಂ ಹರತು ರೇ ತಮಃ.
ಓಂ ನಮಃ ಸೂರ್ಯಾಯ
ಓಂ ನಮೋ ಸೂರ್ಯಾಯ ಚಂದ್ರ.
ಚಂದ್ರಾಯ ಅಯ್ಯ ಗುಡ್ಗ ಗುಡುಗ. ಮಾವಿನಕೆರೆ ಶನೇಶ್ವರ ಸ್ವಾಮಿ ದೇವಾಲಯ ಸನ್ನಿಧಿಯಲ್ಲಿ ಈ ಪ್ರಯುಕ್ತವಾಗಿ ನಮ್ಮ ಬಳಗೇರಿ ಸರಸ್ವತಮ್ಮ ಯಜಮಾನಸ್ಯ ಸಂಪಂಗಿ ಆ ಕುಟುಂಬಸ್ಥರಿಂದ ಸ್ವಾಮಿಗೆ ವಿಶೇಷವಾದಂತಹ ಅಭಿಷೇಕ, ವಿಶೇಷ ಸ್ವಾಮಿಗೆ ರಾಜ ಅಲಂಕಾರ ವಿಶೇಷ.
ಅನಂತರ ಅವರ ಗುರುಗಳಾದಂತಹ ಶ್ರೀನಿವಾಸ ರೆಡ್ಡಿ ಹಾಲನಾಯಕನಲ್ಲಿ ಜಮೀನ್ದಾರರು ರಾಧಮ್ಮ ಶ್ರೀನಿವಾಸ ರೆಡ್ಡಿ ಹಾಗೂ ಬಳಗೇರಿ ಸುಲೋಚನಾ ರಾಜಾರೆಡ್ಡಿ ಇವರುಗಳ ಘನ ನೇತೃತ್ವದಲ್ಲಿ ನಮ್ಮ ಬಳಗೇರಿ ಸರಸ್ವತಮ್ಮ ಸಂಪಂಗಿ BMTC ಅವರು 24.
ಇನ್ನು ನಾಲ್ಕನೇ ಶ್ರಾವಣ ಶನಿವಾರದ ಪ್ರಯುಕ್ತ ಇಲ್ಲಿ ರಥೋತ್ಸವ ನಡೆಯುತ್ತೆ. ಹಾಗೆಯೇ ವಿಧಿವಿಧಾನಗಳೊಂದಿಗೆ ಎಲ್ಲ ರೀತಿಯಾದಂತಹ ದೈವಿ ಕಾರ್ಯಕ್ರಮಗಳು ನಡೆಯುತ್ತೆ. ಕಳೆದ 25 ವರ್ಷಗಳಿಂದಲೂ ಕೂಡ ಇದೇ ರೀತಿಯಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ಮತ್ತೋರ್ವ ಮುಖಂಡರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪ್ರತಿ ಶ್ರಾವಣ ಶನಿವಾರದಲ್ಲೂ ವಿಶೇಷವಾಗಿ ಪೂಜೆ, ಅಲಂಕಾರ, ಅನ್ನದಾನ, ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತೀವಿ. ಇದು ಮೂರನೇ ಶ್ರಾವಣ ಶನಿವಾರ. ಭಕ್ತಾದಿಗಳ ಸಹಯೋಗದೊಂದಿಗೆ ಇಲ್ಲಿ ಏನೇನು ಕಾರ್ಯಕ್ರಮ ಮಾಡಬೇಕು ಅಂತ ಮೊದಲನೇ ತೀರ್ಮಾನಿಸಿ ಆ ತೀರ್ಮಾನದಂತೆ 4 ಶನಿವಾರಗಳನ್ನ ಸೌಖ್ಯವಾಗಿ ಮಾಡ್ತೀವಿ, ವಿಜೃಂಭಣೆಯಿಂದ ಮಾಡ್ತಾ ಇರ್ತೀವಿ. ಮತ್ತು ನಾಲ್ಕನೇ ಶ್ರಾವಣ ಶನಿವಾರದಂದು ಸ್ವಾಮಿಗೆ ರಥೋತ್ಸವ ಮಾಡ್ತೀವಿ. ರಥೋತ್ಸವ ಕಾರ್ಯಕ್ರಮಗಳನ್ನ ಆ ಶಾಸ್ತ್ರಾರ್ಥವಾಗಿ ಏನೇನು ಮಾಡಬೇಕು, ಶಯನೋತ್ಸವವರೆಗೂ ನಮ್ಮ ಅರ್ಚಕರ ನೆರವಿನಿಂದ ಅದೆಲ್ಲ ಕಾರ್ಯಗತ ಮಾಡ್ತಾ ಇರ್ತೀವಿ. ಮತ್ತು ಇದು ವಿಶೇಷ ಏನಂದರೆ, ವರ್ಷ ವರ್ಷ ಒಂದೊಂದು ದೇವಸ್ಥಾನ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಮಾತಾಡ್ತಾನೆ ಇರ್ತಾರೆ. ಇನ್ನು ಮುಂದೆ ನಾವೇನು ದೇವಸ್ಥಾನಗಳು ಮಾಡೋದಿಲ್ಲ. ಸದ್ಯದಲ್ಲಿ ಪ್ರಾಕಾರದಲ್ಲಿ ಸುಮಾರು ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತೆ ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಶಿರಡಿ ಸಾಯಿಬಾಬಾ ಅವರು ಗುರುಗಳಂತ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ನವಗ್ರಹಗಳು, ಶನಿಮಾತ್ಮ ಸ್ವಾಮಿ, ಆಂಜನೇಯ, ಶಿವ, ಈ ಥರ ಎಲ್ಲ ದೇವರುಗಳನ್ನ ಒಂದು ರೂಪಲ್ಲಿ ತಂದಿಟ್ಟಿದ್ದೀವಿ. ಅದೊಂದು ದೊಡ್ಡ ನಮಗೆ ಒಂದು ಸಂತೋಷ, ಹೆಮ್ಮೆ ಇದೆ. ಈ ಭಕ್ತಾದಿಗಳ ಸಹ ನೆರವು ಹೆಂಗಿತ್ತು ಅಂದರೆ, ನಮಗೆ ಮಾಡಿ ಸರ್, ಏನೋ ಒಂದು ಮಾಡಿ, ನೀವು ಸುಮ್ಮನೆ ಇರಬೇಡಿ ಅಂತ ಹೇಳ್ತಾ ಇದ್ರು. ಜಾಗದ ಅಭಾವದಿಂದ ನಾವು ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಹಾಕಿದ್ದೀವಿ. ಈ ಜಾಗ ಬಿಟ್ಟು ಇನ್ನು ನಾವು ಅರ್ಧ ಅಡಿ ಕೂಡ ಯಾವುದು ಒತ್ತುವರಿ ಮಾಡೋದಿಲ್ಲ ಅಂತ. ಆ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಒಳಪಟ್ಟು ಏನೇನು ದೇವರುಗಳನ್ನ ಇಡೋದಕ್ಕೆ ಸಾಧ್ಯ ಆಯಿತೋ ಅಷ್ಟು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದನ್ನು ಸಾಂಘಿಕವಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಭರವಸೆ ಮೂಡ್ತಾ, ಸರ್ವಜನೋ ಸುಖಿನೋ ಭವಂತು ಅನ್ನೋ ಉದ್ದೇಶದಲ್ಲಿ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಸರ್ವಜನಕ್ಕೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ಹಾಗೆ ಈ ಒಂದು ದೇಗುಲದ ಆಡಳಿತ ಮಂಡಳಿಯವರು ಕಟ್ಟುನಿಟ್ಟಾಗಿ ಈ ಒಂದು ದೇಗುಲಗಳ ಅಭಿವೃದ್ಧಿ ಮತ್ತು ಸನಾತನ ಹಿಂದೂ ಧರ್ಮವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಈ ಒಂದು ದೇಗುಲಗಳನ್ನ ನಿರ್ವಹಣೆ ಮಾಡ್ತಿದ್ದಾರೆ. ಈ ಒಂದು ದೇಗುಲಗಳು ಈ ಮಾವಿನಕೆರೆಯ ಅಂಗಳದಲ್ಲಿ ಇರೋದ್ರಿಂದ ಮತ್ತಷ್ಟು ಶಕ್ತಿ ಇದೆ. ಈ ಒಂದು ಶ್ರಾವಣ ಶನಿವಾರದಂದು ವಿಶೇಷವಾದಂತಹ ಅಲಂಕಾರಗಳು ಮತ್ತು ಇತರೆ ಪೂಜಾ ವಿಧಿವಿಧಾನಗಳ ಬಗ್ಗೆ ಮತ್ತೋರ್ವ ಮುಖಂಡರು ವಿವರಿಸಿದ್ದು ಹೀಗೆ.
ಗುಂಜೂರು ಮಾವಿನಕೆರೆ ಶನೈಶ್ವರ ಸ್ವಾಮಿ ದೇವಾಲಯ ಸನ್ನಿಧಿಯಲ್ಲಿ ಇದು 25ನೇ ವರ್ಷದ ಶ್ರಾವಣ ಪುಷ್ಕರ ಪೂಜಾ ಕೈಂಕರ್ಯಗಳು. ಶ್ರಾವಣ ಮಾಸದಲ್ಲಿ 4 ವಾರನೂ ವಿಶೇಷವಾಗಿ ಅಭಿಷೇಕ, ವಿಶೇಷ ಅಲಂಕಾರಗಳು ಹಾಗೂ 4ನೇ ವಾರದಲ್ಲಿ ಜ್ಯೇಷ್ಠಾದೇವಿ ಸಮೇತಸ್ಯ ಶನೈಶ್ವರ ಸ್ವಾಮಿಗೆ ಕಲ್ಯಾಣ ಮಹೋತ್ಸವ, ರಥೋತ್ಸವ, ಡೋಲೋತ್ಸವ, ಶಯನೋತ್ಸವ ವಿಶೇಷವಾದಂತಹ ಶಾಸ್ತ್ರೋಕ್ತವಾಗಿ ಪೂಜಾ ಕೈಂಕರ್ಯಗಳು ಈ ಗುಂಜೂರು ಸುತ್ತಮುತ್ತಲಿನ ಗ್ರಾಮ ಭಕ್ತಾದಿಗಳ ಸಹಕರಣದಿಂದ ವಿಶೇಷವಾಗಿ ನಡೆಯುತ್ತಾ ಇರುತ್ತದೆ. ಅದರ ಜೊತೆಗೆ ನಮಗೆ ನಮ್ಮ ಆಡಳಿತ ಮಂಡಳಿ ವರ್ಗದವರು, ಅರ್ಚಕ ವರ್ಗದವರು ಹಾಗೂ ಸುತ್ತಮುತ್ತಲಿನ ಗ್ರಾಮ ಭಕ್ತಾದಿಗಳ ಸಹಕಾರಣದಿಂದ ವಿಶೇಷವಾಗಿ ಈ ಶ್ರಾವಣ ಪುಷ್ಕರ ಪೂಜೆಗಳು ನಡೆಯುತ್ತಾ ಇದೆ. ಜೈ ಶ್ರೀಮನ್ನಾರಾಯಣ.
ಶ್ರೀ ಮಾವಿನಕೆರೆ ಶನೇಶ್ವರ ದೇವಸ್ಥಾನದ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆಗಳಿರ್ತೈತೆ. ಇದು ಈಗಾಗಲೇ 25 ವರ್ಷ ಆಯಿತು ಇಲ್ಲಿ ಪ್ರತಿಷ್ಠಾಪನೆ ಆಗಿ. ಸುಮಾರು ಸಾವಿರಾರು ಭಕ್ತರಿಗೆ ಇಲ್ಲಿ ಅನುಕೂಲ ಆಗಿರೋದ್ರಿಂದ ಸುಮಾರು ಭಕ್ತರು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಇಲ್ಲಿ ವಿಶೇಷವಾಗಿ ಎಲ್ಲ ವಿಘ್ನೇಶ್ವರ, ಸುಬ್ರಹ್ಮಣ್ಯ, ಆಂಜನೇಯ, ಶಿರಡಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಮತ್ತು ಬಾಲಾಜಿ, ಏಡುಕೊಂಡಲವಾಡ ವೆಂಕಟರಮಣ ಸ್ವಾಮಿ, ಗೋವಿಂದ ಗೋವಿಂದ ಬಾಲಾಜಿ ಮತ್ತು ನವಗ್ರಹಗಳು, ದಂಪತಿಗಳ ಸಮೇತ ನವಗ್ರಹಗಳು. ಇಲ್ಲಿ ಈ ಪ್ರಾಂತ್ಯದಲ್ಲಿ ಎಲ್ಲೂ ಈ ಥರ ವಿಶೇಷವಾಗಿ ನವಗ್ರಹಗಳ ಪ್ರತಿಷ್ಠಾಪನೆ ಇಲ್ಲ. ಅದಕ್ಕೆ ಹೆಚ್ಚಿನ ರೀತಿ ಭಕ್ತಾದಿಗಳು ಬಂದು ನವಗ್ರಹಗಳ ಪ್ರದಕ್ಷಿಣೆ ಮತ್ತು ಶನಿ ವೃಕ್ಷ ಮತ್ತು ಶನಿಮಾತ್ಮನ ಪಾತ್ರರಾಗಿ ಇಲ್ಲಿ ಭಕ್ತಾದಿಗಳು ಅವರೇ ವಾಲಂಟಿಯರಾಗಿ ಬಂದು ಇಲ್ಲಿ ಅನ್ನದಾನ ಸೇವೆ, ಪ್ರಸಾದ ಸೇವೆಗೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇಲ್ಲಿ ವಿಜೃಂಭಣೆಯಾಗಿ ಪ್ರತಿ ಶನಿವಾರ ವಿಶೇಷ ಪೂಜೆಗಳು, ವಿಶೇಷ ದಿನಗಳಲ್ಲೆಲ್ಲ ವಿಶೇಷ ಪೂಜೆಗಳು ನಡೆದು ವಿಶೇಷವಾಗಿ ಇಲ್ಲಿ ನಡೀತೈತೆ. ಮುಂದಿನ ನಾಲ್ಕನೇ ಶನಿವಾರದಲ್ಲಿ ವಿಶೇಷವಾಗಿ ರಥೋತ್ಸವ ಇರ್ತೈತೆ. ರಥೋತ್ಸವ ರಥ ಬೀದಿಗಳಲ್ಲಿ, ಗುಂಜೂರು ರಥ ಬೀದಿಗಳು ಮತ್ತು ಪಲ್ಲಕ್ಕಿಗಳು ಉತ್ಸವ, ವಿಶೇಷ ಕಾರ್ಯಕ್ರಮಗಳು ಎಲ್ಲ ಇರ್ತವೆ. ಎಲ್ಲ ಭಕ್ತಾದಿಗಳು ನಾಲ್ಕನೇ ಶನಿವಾರದಲ್ಲಿ ರಥೋತ್ಸವಕ್ಕೆ ಪಾಲ್ಗೊಳ್ಳಬೇಕಾಗಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ.
ಒಟ್ನಲ್ಲಿ ದೊಮ್ಮಸಂದ್ರದಿಂದ ವರ್ತೂರು ರಸ್ತೆಗೆ ಸಾಗುವಂತ ಈ ರಸ್ತೆಯಲ್ಲಿ ನಾವು ಒಂದು ನಿಮಿಷ ಇಲ್ಲಿ ನಿಲ್ಲಿಸಿ ಭಗವಂತನನ್ನ ದರ್ಶನ ಪಡೆದುಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ. ದೈವಿ ಶಕ್ತಿಯ ಶ್ರೀ ಕ್ಷೇತ್ರ ಆಗಿರುವಂತ ಮಾವಿನಕೆರೆಯಲ್ಲಿ ಈ ಭಗವಂತನಿಗೆ ಪ್ರತಿ ಶ್ರಾವಣ ಶನಿವಾರ ಪ್ರತಿ ವರ್ಷವೂ ಕೂಡ ವಿಶೇಷವಾದಂತ ಪೂಜೆಗಳು ಸಲ್ಲುತ್ತೆ. ನೀವು ಕೂಡ ಒಮ್ಮೆ ಹೋಗಿ ಆ ಭಗವಂತನನ್ನ ಕಣ್ತುಂಬಿಕೊಳ್ಳಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.